ಆಕಿನ ಆಕಿ ಕಳ್ಸಂಗಿಲ್ಲ ಅಂದ್ಲ. ಆಕಿನ ಎರಡು ಒದ್ದ ಮತ್ತು ನಾನು ರಾಣಿ ನಮ್ಮ ಮನೆಗೆ ಕರ್ಕೊಂಬಂದೇನಿ. ಅದಾಳ ಈಗ ಬಂದಿದೆ, ಒಳಗೆ ಹೋಗುವ ಒಂದು ಸ್ವಲ್ಪ ತಕೊಂಡ್ರು ನಾನು ಏನ್ರ ಅಡುಗೆ ಮಾಡ್ತೀನಿ ಅಂತಂದ ಹೇಳಿದ್ನಿ. ಅವ್ವ, ನೀ ಏನು ಹೇಳಕತ್ತಿ? ರಾಣಿಗೆ ಮುದುಕನ್ ಕಟ್ಟಾಕತ್ತಿದ್ಲಾ ಆಕಿ? ನನಗೆ ಗೊತ್ತಿತ್ತು ಹಿಂಗ ಒಂದಿನ ಒಂದಲ್ಲ ಒಂದಿನ ಹಿಂಗೆ ಮಾಡ್ತಾಳಕಿ ಅಂತ ಹೇಳಿ. ಆಕ್ಯಾ ಸಿಮಿ ಹೆಂಗಸು ಒಂದು ಒಂದು ಮಗಳಿಗೆ ಈ ನಮನಿ ಮೋಸ ಮಾಡೋದಂದ್ರೆ ಏನೈತಿಲ್ಲ. ನೀ ಭಾಳ ಒಳ್ಳೆ ಕೆಲಸ ಮಾಡಿ ನೋಡ್ಬೇಕಿನ್ ಕರ್ಕೊಂಬಂದ, ಅಲ್ಲಿ ಬಿಡೋದಕ್ಕಿಂತ ಆಕಿ ಇಲ್ಲೇ ಇರಲಿ. ಹ್ಞೂನಪ್ಪ, ಮತ್ತು ನಾನು ಏನು ಮಾಡಲಿ? ನಾನು ಎಷ್ಟು ದಿವಸದಿಂದ ಆಕಿ ಹೇಳಕತ್ತಿದ್ದೆ, ಆಕಿ ಕೇಳಬಾಳಾಗಿದ್ಲು. ಈಗ ಆಕಿಗೂ ರಾಣಿಗೂ ಸಾಕು ಸಾಕಾಗೈತೆ ಅವ್ರು ಮಾಡೋದು ನೋಡಿ. ಅದಕ್ಕೆ ಸುಮ್ಮನೆ ಹ್ಞೂ ಹ್ಞೂ ಬೇ ಬರ್ತೀನಿ ನಾನು ಅಂದ್ಲು, ಕರ್ಕೊಂಬಂದ್ಬಿಟ್ನಪ್ಪ ನಾನು ನಮಗನ. ಇರ್ಲಾಳ ಬೇ, ಆಕಿ ಇಲ್ಲೇ ಇರ್ವಳಕ್ಕ. ಹೆಂಗೂ ನನ್ನ ಮಗ ಬರ್ತಾನ, ಅವನ ಜೊತೆ ಆಟ ಆಡ್ಕೋತ ನೋವೆಲ್ಲ ಮರಿತಾಳ. ಇನ್ನಷ್ಟು ದಿವ್ಸ ಬಿಟ್ಟ ಎಲ್ಲರ ಒಂದು ಚಲೋ ಹುಡುಗನ್ ನೋಡಿ ಮದ್ವೆ ಮಾಡ್ಕೊಟ್ಬಿಡುನ್ ಬೇ. ನೀ ಏನು ತಲೆ ಕೆಡ್ಸ್ಕೋಕ್ ಹೋಗ್ಬೇಡ. ಹ್ಞೂ, ಆಕಿ ಇಲ್ಲೇ ಇರಲಿ. ಹ್ಞೂನಪ್ಪ, ಆಕಿ ರೂಮ್ನಾಗ ಅದಾಳ, ಹೋಗು ನೀವು ಸ್ವಲ್ಪ ಆಕಿನ ಮಾತಾಡ್ಸಿ ಹೋಗು, ನಾನು ಏನರ ತಿನ್ನಕ್ಕೆ ಮಾಡಿ ತೊಗೊಂಬರ್ತೇನೆ. ಹ್ಞೂ ಬೇ, ಅಷ್ಟೇ ಮಾಡು. ರಾಣಿ, ನನ್ನ ಮಗ ನೋಡು ರಾಣಿ ಮೇಲೆ ಎಷ್ಟು ರಜಿ ಮದನ. ಹೌದು, ಸುಧಾರಣ್ಣಗೆ ಯಾರು ಈ ಸುದ್ದಿ ಮುಟ್ಸಿರ್ಬೇಕು? ಅವ ಇವಂಗ್ ಫೋನ್ ಹಚ್ಚಿ ಹೇಳ್ಯಾನಂತಲ್ಲ, ಯಾರು ಹೇಳ್ಯಾರೋ ಏನೋ. ನಾಡ್ದಾತು ಕಳ್ಸಕ್ ಬಂದ್ರೆ ಕೇಳಿದ್ರೆ ಆತು ಬಿಡು.
ರೀ ಅಕ್ಕಾರ, ಕಮಲಕ್ಕಾರ.
ಯಾರ್ರೀ? ಯಾರು? ಬರ್ರಿ ಒಳಗೆ. ಓ ಅಣ್ಣಾರ, ಬರ್ರಿ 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 ಒಳಗೆ ಬರ್ರಿ. ಚೇರ್ ತರಕ್ಕೆ ಹೇಳ್ತೀನಿ ಅಂದ್ರಿ.
ನೋಡ್ರಿ ಅಕ್ಕಾರ, ನನಗೆ ಅದೆಲ್ಲ ಏನೂ ಬೇಡ. ಮದ್ವೆ ಮಾಡ್ತೀನಂತ ಹೇಳಿ ನನಗೆ ಮೋಸ ಮಾಡಿರಿ ನೀವು. ನಿಮ್ದು ಯಾವುದು ಕುರ್ಚನೂ ಬೇಡ, ನಿಮ್ದು ಯಾವುದು ನನಗೆ ಆತಿಥ್ಯನೂ ಬೇಕಾಗಿಲ್ಲ.
ಇವ್ವ ನಡ ಒಂದು ಆ ನಮನಿ ನುಸಾಕತತಿ. ಒಬ್ಬ ಈಗ ಬಂದ. ಹಂಗೆ ಅನ್ಬ್ಯಾಡ್ರಿ ಅನ್ನಾರ, ಅಟ ಸಮಾಧಾನ ತಗೋರಿ. ಹಿಂಗೆಲ್ಲ ಆಕತ್ತತ್ ನನಗೇನು ಗೊತ್ತಿತ್ರಿ ಅದಕ್ಕೆ ಮತ್ತೆ ಇರ್ಲಿ ಹೇಳ್ರಿ.
ಏನಿರಲ್ರಿ ಅಕ್ಕಾರ, ನೀವು ಮಾಡಿದ್ದು ಒಂಚೂರು ಸರಿ ಕಾಣವಲ್ದ್ರಿ ನನಗೆ. ಹಾಂ, ಲಗ್ನ ಆಗಿ ಬರ್ತೇನಂತ ಹೇಳಿ ನಾ ಬಂದೇನಿ, ವಾಪಸ್ ಹಂಗೆ ಓಡಿಸ್ಬಿಟ್ರಲ್ಲ. ಹಾಳಾಗೋಗ್ಲಿ, ನಮ್ಮ ರೊಕ್ಕ ಯಾರ ಕೊಡ್ರಿ. ಮತ್ತು ಈ ಬೇಕಾರೆ ಇನ್ನಷ್ಟು ರೊಕ್ಕ ಕೊಡ್ತೀನಿ, ಬೇಕಾರೆ ನಿಮ್ಮ ಮಗಳನ್ನ ಲಗ್ನ ಮಾಡಿಬಿಡ್ರಿ ನನಗೆ.
ಯಾ ನೋಡ್ರಿ, ನೀವು ತಪ್ಪು ತಿಳ್ಕೊಂಡಿರ ಅನ್ನಿಸ್ತತೆ. ಈಗ ನಿಮ್ಮ ಜೊತೆ ಲಗ್ನ ಮಾಡಕತ್ತಾಕ ನನ್ನ ಮಗಳಾಕಿ ಬ್ಯಾರೆ ಯಾರು ಅಲ್ಲ.
ಮತ್ತು ಅಕ್ಕಿನ ಮದ್ವೆ ಮಾಡಿಕೊಡಕತ್ತಿದ್ರಿ, ಮತ್ತು ಯಾವಕ್ಕಿ ಬಂದು ಜಗಳ ಮಾಡಿ ಈಕಿನ ಕರ್ಕೊಂಡು ಹೋದ್ಲಲ್ಲ. ಮತ್ತೀಗ ನನ್ನ ಲಗ್ನ ಆಗೋರು ಯಾರು? ಇನ್ನೂ ಬೇಕಿದಾಳ ನಿನ್ನ ಮಗಳು, ಆಕಿನ ಕೊಟ್ಟು ಮದ್ವೆ ಮಾಡು.
ಅಲ್ಲ, ನಿನ್ನ ಮೈಯಾಗ ಪಾಡಾಯ್ತು ಹೆಂಗಾಯ್ತು? ಆ ಬರುವಾಗ ದಾರ ಹೇಳಿ ಬಂದೇನು ಯಾರಿಗಾರ ಹೊಳೆ ಹೆಣ ಆಗೇ ಬರ್ತೀನಿ ಮನೆಗೆ ಅಂತ? ಇರ್ಲಿ ಬಿಡು ಪಾಪ ಅಂತ ಐತಿ ನೆಟ್ಟಾಗಿ ಮಾತಾಡಿದ್ರ ಮೈಯ ಕಬ್ಬರ್ಗಿ ಬರೈತಿಲ್ಲ, ಅದಿನ್ನ ಸಾನ್ ಕೂಸೈತೆ, ಅದನ್ನ ನಿನಗೆ ಕೊಟ್ಟು ಏನು ಮಾಡಲಿ? ಇರಾಕಿ ನನಗೊಂದ ಬಂಗಾರದಂತ ಮಗಳು. ಹ್ಞೂ, ನಿನಗೆ ಕೊಟ್ಟು ಏನು ಮಾಡಲಿ?
ಏನ್ರಿ ಅಕ್ಕಾರ, ಹೊಟ್ಟಿಗೆ ಅನ್ನ ತಿನ್ನೋರಂಗೆ ಮಾತಾಡ್ರಿ. ಒಮ್ಮೆ ಆಕಿ ಮಗಳಂತೀರಿ, ಒಮ್ಮೆ ಒಬ್ಬೇಕೆ ಮಗಳಂತೀರಿ. ನೀವೇನು ಮಾತಾಡಕತ್ತೀರಿ ನಿಮ್ಗೆ ಗೊತ್ತಾಗವಲ್ದ್ರಿ ಅಕ್ಕಾರ.
ಹ್ಞೂ, ನಾ ಏನು ಮಾತಾಡತ್ತೀನಿ ನನಗೆ ಅರ್ಥ ಆಗತ್ತೈತಿ, ನಿನಗೆ ಅರ್ಥ ಆದ್ರೆ ಸಾಕು.
ಅದು ಹೋಗ್ಲಿ ಬಿಡ್ರಿ ಅಕ್ಕಾರ, ಈ ಮಗಳು ಕೊಡೋಕ್ಕೂ ನಿಮಗೆ ಇಷ್ಟ ಇಲ್ಲ, ಆ ಮಗಳು ಕೊಡೋಕ್ಕೂ ಇಷ್ಟ ಇಲ್ಲ. ನೀವೇ ಲಗ್ನ ಆಗಿಬಿಡ್ರಿಲ್ಲ, ಮುಗ್ದ ಹೊಕ್ಕತ್ತಿ. ಹನ್ನೆರಡು ಕಂತ್ರಾಟ್ ಯಾಕ್ರಿ? ಅಯ್ಯೋ ಅಕ್ಕಾರಿ, ನನ್ನ ಮಾತು ಕೇಳಿ ಎಲ್ಲಿ ಹೋದ್ರಿ ನೀವು?
ಒಂದು ಸ್ವಲ್ಪ ಹಿಂದೆ ತಿರ್ಗಪ್ಪ.
ಯಾಕ್ರಿ ಅಕ್ಕಾರ ಹೋಗಿ ಮೆಟ್ಟಲ್ ಮೇಲೆ ನಿಂತೀರಿ?
ಒಂದು ಸ್ವಲ್ಪ ಮುಂದಕ್ಕೆ ಬಾರಪ್ಪ, ಯಾಕಂದ್ರೆ ಹೈಟ್ ಸ್ವಲ್ಪ ಇದು ಆಗತೈತಿ, ಅದ್ರ ಸಂಬಂಧ. ಬಾಯ್ ತುಂಬ ಅಕ್ಕ ರೀ ಅಂತಿ, ಮತ್ತ ನಿನ್ನ ನಾನು ಲಗ್ನ ಆಗ್ಬೇಕು.
ಓ ಹೋಗ್ಲಿ ಬಿಡುವ, ಅದಕ್ಕೇನಾಕತಿ, ಕಮಲವ್ವ ಅಂತನ ಕರಿತೀನಿ ಆತಿಲ್ಲ. ನೋಡು ಕಮಲವ್ವ, ನೀನು ನನ್ನ ಲಗ್ನ ಆಗ್ಬಿಡು. ಯಾಕಂತಂದ್ರೆ ನಿನ್ನ ಗಂಡನು ಸೌತಾನ, ನನ್ನ ಹೆಂಡ್ತಿನೂ ಹೋಗಿ ಅಳೆಯಲು, ಇಬ್ರು ಕೂಡಿ ಸಂಸಾರ ಮಾಡ್ಕೊಂಡು ಹೋಗೋಣಲ್ಲ.
ಅಲ್ಲಲ್ಲಲ್ಲಲ್ಲರ್ದು ಲಾಟನ ನೋಡ್ತಕ್ಕ ನೋಡಿ ನನಗೆ ಕಾಳಕಕತಿ. ಇವತ್ತು ನಿಮ್ಮ ಮನೆಗೆ ಹೋಗಬಾರ್ದು, ನೋಡಕ್ಕೆ ನನ್ನ ಕೈಯಾಗ ಸಿಕ್ಕ ಪುಂಡಿ ಪಲ್ಯ ಆಗ್ಬೇಕು. ನಿನ್ನ ಬಾಯಾಗಿಟ್ಟು ಬಡಿಲಿ.
ಯಾಕ ಯಾಕ ಯಾಕೆ ಕಮಲವ್ವ ನನ್ನೇ ಕೊಡಕತ್ತಿ ನೀನು? ಆ ಗನ್ಮಾಗಂತೂ ನೋಡ್ಲದ್ ನನ್ನ ಮೇಲೆ ಕೈ ಮಾಡ್ತಿ? ಪಾಪ ಹೆಣ್ಮಗಳಂತೆ ಬಿಟ್ಟೇನಿ.
ಬಾ ಬಾ, ಗಂಡಸಾಗಿದ್ರೆ ನೀ ನನ್ನ ಮದ್ವೆ ಆಕಿಯ ಆಗ್ ಬಾ. ನಿನ್ನ ನಿಮಿಷ ನಿಮಿಷಕ್ಕೂ ಹಿಂಗ ಹೊಡೆದು ಹೊಡೆದ ಸಾಯ್ಬಿಡ್ತೀನಿ ಮಗನ.
ಯವ್ವ ಅಕ್ಕ ಕಮಲವಕ್ಕ, ನೀವು ಹೊಡೆದಿದ್ದ ಏಟಿಗೆ ನನ್ನ ತಲೆನ ತಿರ್ಗಾಕತ್ತತೆ ಯವ್ವ. ಎಲ್ಲಿ ನನ್ನ ಸೊಂಟನ ಮುರಿತೋ ಏನೋ. ಬರೋ ಮುಂದೆ ಎಂಥ ಚಂದ ನಡ್ಕೋತ ಬನ್ನಿ, ಈಗ ಎಲ್ಲಿ ನಾಲ್ಕು ಮಂದಿ ಕೂಡಿ ಹೊತ್ತುಕೊಂಡು ಹೋಗೋದಾಕತ್ಯೋ ಏನೋ ಗೊತ್ತಿಲ್ಲ ಯವ್ವ. ಇಸ್ಕೊಂಡಿದ್ ರೊಕ್ಕ ಹೊಳ್ಳಿ ಕೊಡವ್ವ ಅಂದಿದ್ದಕ್ಕೆ ಹಿಂಗೆಲ್ಲ ಹೊಡಿತೀಯಲ್ಲ ಕಮಲವ್ವಕ್ಕ.
ಹ್ಞೂ, ಅದು ಒಂದು ಕಾರಣಕ್ಕೆ ನೀನು ಇನ್ನೂ ಜೀವಂತ ಇಟ್ಟಿನೇನ, ಇಲ್ಲಿಕಂದ್ರೆ ಹೊಡೆ ಸಾಯನ ಹೊಡಿತಿದ್ದೆ. ನಿನ್ನ ರೊಕ್ಕಲ್ಲೋ ನಾ ಕೊಡ್ತೇನೆ, ಇನ್ನೊಮ್ಮೆ ನನ್ನ ಮನೆ ಕಡೆ ಹೊಳ್ಳಿ ನೋಡಬೇಡ, ಹೋಗ್ತಾ ಇರು.
ಅಯ್ಯವ್ವ ಕಮಲವ್ವಕ್ಕ, ಹಾಳಾಗಿ ಹೋಗಲಿ, ನನ್ನ ರೊಕ್ಕನೂ ಬೇಡ ನೀನೂ ಬೇಡ. ಒಂದೀಟ ಕೈ ಹಿಡ್ದು ಎಬ್ಬಸವ್ವ, ನಾನು ಬಂದಾರಿಗೆ ಸುಂಕಿಲ್ಲ ಅಂತ ಮನೆಗೆ ಹೋಗ್ಬಿಡ್ತೇನೆ.
ಈಗ ಬಹುಶಃ ಸೊಂಟ ಮುರಿದಿರ್ಬೇಕ್ರಿ ಕೆಳಗೆ ಬಿದ್ದಿದ್ದಕ್ಕೆ. ಇದೊಂದು ಕೈನೂ ಮುರಿತೀನಿ, ಆಮೇಲೆ ನೋಡು ಹೆಂಗಾಕತ್ತೆ ಅನ್ನೋದು.
ಅಯ್ಯಪ್ಪ ದೇವ್ರೇ, ಯಾವುದು ಬೇಡ, ನಾನೇ ಎದ್ದು ಹೋಗ್ತೀನಿ. ಅಯ್ಯೋ ದೇವ್ರೇ, ಎದ್ದೇಳಕ್ಕೂ ಆಗ್ತಿಲ್ವಲ್ಲ. ಅಯ್ಯೋ ಮೊದಲೇ ಚೆನ್ನಾಗಿತ್ತು, ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿದ್ನಪ್ಪ. ಇವ್ರ ಮನೆಗೆ ಹೆಣ್ಣು ಕೇಳಿದ್ದೆ ಕೇಳಿದ್ದೆ.